ಏ ಕಂದ ಬಾರೋ, 4ನೇ ತಾರೀಕು ಮುಗಿಲೆ. ಏ ಕಂದ ಬಾರೋ, 4ನೇ ತಾರೀಕು ಮುಗಿಲೆ. ಪ್ರಾಣ ಬೆದರಿಕೆ ಯಾರಾಗ್ತಾರೆ? ಯಾರು ಚಿಕ್ಕಬಳ್ಳಾಪುರ ಖಾಲಿ ಮಾಡ್ತಾರೆ? ಯಾರು ರಾಜೀನಾಮೆ ಕೊಡ್ಬೇಕು?
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ತೆಲುಗು ಡೈಲಾಗ್ಗಳ ಪ್ರಭಾವ ಹೆಚ್ಚಾಗಿದ್ದು, ಶಾಸಕ ಪ್ರದೀಪ್ ಈಶ್ವರ್ ತೆಲುಗು ಡೈಲಾಗ್ಗೆ ಜೆಡಿಎಸ್ ಮುಖಂಡ ಮೋಹನ್ ತಿರುಗೇಟು ನೀಡಿದ್ದು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಸಖತ್ ವೈರಲ್ ಆಗುತ್ತಿದೆ.
ಹೆಣ್ಮಕ್ಳು ಮಾನಹಾನಿ ಮಾಡೋ ಡಿ.ಕೆ. ಶಿವಕುಮಾರ್ಗೆ.
ಹೌದು, ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಮಮ್ಮಲ್ನಿ ಎವಡ್ರ ಅಪೇದಿ ಬುಜ್ಜಿ ಎಂದು ಕ್ಷೇತ್ರದಲ್ಲಿ ಡೈಲಾಗ್ ಹೊಡೆದು ಎಲ್ಲರ ಗಮನ ಸೆಳೆದಿದ್ದಾರೆ.
ಹೀನಾಯವಾಗಿ ಮಾತನಾಡಿ, ನೀನು ಇನ್ನೂ ನಿನ್ನೆ ಮೊನ್ನೆ ಬಚ್ಚಾನೋ, ನೀನು ಇನ್ನೂ ನಿನ್ನೆ ಮೊನ್ನೆ ಬಚ್ಚ ಅಂತದ್ದು ಕುಮಾರಣ್ಣನ ಬಗ್ಗೆ ನೀನು ಎಲೆಕ್ಷನ್ ಮುಗಿಲೆ ಆಮೇಲೆ ನಾನು ಕುಮಾರಣ್ಣನಿಗೆ ಯಾವ ರೀತಿ ಉತ್ತರ ಕೊಡೋದು? ಪ್ರಾಣ ಬೆದರಿಕೆ ಆಗ್ತೀಯೇನೋ ಕಂದ.
ಜೆಡಿಎಸ್ ಮುಖಂಡ ಮೋಹನ್ ಹಾಸನದ ಪೆನ್ಡ್ರೈವ್ ವಿಚಾರದಲ್ಲಿ ಮಹಿಳೆಯ ಫೋಟೋ ಬ್ಲರ್ ಮಾಡದೆ ಬಿಡುಗಡೆ ಮಾಡಿಸಿದ ಡಿಸಿಎಂಗೆ ಧಿಕ್ಕಾರಗಳನ್ನು ಕೂಗಿ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ಗೆ ಟಾಂಗ್ ಕೊಟ್ಟಿದ್ದಾರೆ.
ತನ್ನ ಕರ್ನಾಟಕದಲ್ಲಿ ಹೀನಾಯ ಸ್ಥಿತಿಗೆ ತಲುಪೋದಂತ ಶತ ಸಿದ್ಧ. ಇದು ಬರ್ದಿಟ್ಕೋ. ನಿನ್ನ ಕಾಂಗ್ರೆಸ್ ನಾಯಕನ ಯಾವನೇ ಇರ್ಬೋದು, ಇಲ್ಲಿನ ಶಾಸಕರು ಯಾರೋ ಒಬ್ರು ಹೇಳಿದ್ರು ನನ್ನ ಬಾಯಿ ಕಟ್ಟಾಕ್ಬಿಟ್ಟಿದ್ದಾರೆ, ನನ್ನನ್ನು ತಗ್ಸೋರು ಯಾರು ಇಲ್ಲ. ಬಿಡ, ತಗ್ಸೋದಕ್ಕೆ ನಾವಿದ್ದೇವೆ, ನಾವಿದ್ದೇವೆ. ಜೆಡಿಎಸ್ ನ ಕುಮಾರಣ್ಣನ ಕಟ್ಟಾಳುಗಳು ನಾವೇನಾದ್ರೂ ಸಿಡಿದಿದ್ದರೆ ಮೊನ್ನೆ ಏನಂದೆ, ಕುಮಾರಣ್ಣನ ಬಗ್ಗೆ ಹೀನಾಯವಾಗಿ ಮಾತನಾಡಿ, ನೀನು ಇನ್ನೂ ನಿನ್ನೆ ಮೊನ್ನೆ ಬಚ್ಚಾನೋ, ನೀನು ಇನ್ನೂ ನಿನ್ನೆ ಮೊನ್ನೆ ಬಚ್ಚ ಅಂತದ್ದು ಕುಮಾರಣ್ಣನ ಬಗ್ಗೆ ನೀನು ಎಲೆಕ್ಷನ್ ಮುಗಿಲೆ ಆಮೇಲೆ ನಾನು ಕುಮಾರಣ್ಣನಿಗೆ ಯಾವ ರೀತಿ ಉತ್ತರ ಕೊಡೋದು? ಪ್ರಾಣ ಬೆದರಿಕೆ ಆಗ್ತೀಯೇನೋ ಕಂದ. ಏ ಕಂದ ಬಾರೋ, 4ನೇ ತಾರೀಕು ಮುಗಿಲೆ. ಪ್ರಾಣ ಬೆದರಿಕೆ ಯಾರಾಗ್ತಾರೆ? ಯಾರು ಚಿಕ್ಕಬಳ್ಳಾಪುರ ಖಾಲಿ ಮಾಡ್ತಾರೆ? ಯಾರು ರಾಜೀನಾಮೆ ಕೊಡ್ಬೇಕು? ನಾವು ಕಾರ್ಯಕರ್ತರು, ನಾವು ಜೆಡಿಎಸ್ ಕಾರ್ಯಕರ್ತರು, ನಾವು ನಿರೂಪಿಸ್ತೀವಿ, ನಾವು ತೋರಿಸ್ತೀವಿ. ಜೈ ಜೆಡಿಎಸ್, ಜೈ ಕುಮಾರಣ್ಣ.